ಅತ್ತೆ ಅಮ್ಮ, ಮಕ್ಕಳು ಯಾವತ್ತಿಂದ ಪಿಜ್ಜಾ ಮಾಡ್ಕೊಡೆ ಅಮ್ಮ, ಪಿಜ್ಜಾ ಮಾಡ್ಕೊಡೆ ಅಮ್ಮ ಅಂತ ಜೀವ ತಿಂತಾ ಇದ್ದಾರೆ. ಆದ್ರೆ ನನ್ಗೆ ಅದು ಪಿಜ್ಜಾ ಮಾಡೋದು ಹೇಗಂತ ಗೊತ್ತೇ ಇಲ್ಲ ಕಣ್ರಿ ಅತ್ತೆ ಅಮ್ಮ. ನಿಮ್ಗೆ ಗೊತ್ತಿದ್ರೆ ಹೇಳಿ ಅತ್ತೆ ಅಮ್ಮ, ಅದು ಹೇಗ್ ಮಾಡೋದು ಅಂತ. ಅದನ್ನ ರೊಟ್ಟಿ ನನ್ಗೆ ಮಾಡಕ್ಕೆ ಬರೋದೇ ಇಲ್ಲ. ಪಿಜ್ಜಾನಾ? ಲೇ ರತ್ನ, ಪಿಜ್ಜಾ ಮಾಡಕ್ಕೆ ಪಿಜ್ಜಾದು ರೊಟ್ಟಿ ಬೇಕಂತಿಲ್ಲ ಕಣೆ, ಬ್ರೆಡ್ನಿಂದ ಕೂಡ ಮಾಡಬಹುದು. ಇದು ಮಾಡೋದು ಎಷ್ಟು ಸುಲಭ ಅಂದ್ರೆ, ಅದು ಹೋಟೆಲ್ ಅಲ್ಲಿ ರೆಸ್ಟೋರೆಂಟ್ ಅಲ್ಲಿ ಎಲ್ಲ ಪಿಜ್ಜಾ ಕೊಡ್ತಾರೆ, ಅದರಲ್ಲಿ ಎಂತದೂ ಇರಲ್ಲ. ಅದು ಬರೀ ನೀರುಳ್ಳಿ, ಸೌತೆಕಾಯಿ, ಟಮಾಟೆ ಗಿಮಾಟೆ ಎಲ್ಲ ಹಾಕಿ ಹಿಂಗೆ ತಕೊಂಡು ಬಂದು ಪಿಜ್ಜಾ ಅಂತ ಕೊಡ್ತಾರೆ. ಅದು ಚೆನ್ನಾಗಿರಲ್ಲ, ಎಂತದೂ ಇರಲ್ಲ. ನಾನು ಇವತ್ತು ನಿಮ್ಗೆ ಚಿಕನ್ ಪಿಜ್ಜಾ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡು. ಈ ತರ ಒಳ್ಳೆ ಚೀಸಿ ಚಿಕನ್ ಪಿಜ್ಜಾ ಮಾಡಬಹುದು. ಬ್ರೆಡ್ ನಿಂದ ಚಿಕನ್ ಪಿಜ್ಜಾನ? ಅದು ಹೇಗ್ ಮಾಡೋದು ಅತ್ತೆ ಅಮ್ಮ? ಏನಿಲ್ಲ ಕಣೆ, ತುಂಬಾ ಸುಲಭ. ಫಸ್ಟ್ ಚಿಕನ್ ತಗೊಳ್ಬೇಕು. ಕೋಳಿನ ತಕೊಂಡು ಈ ತರ ಒಳ್ಳೆ ಬಾಕ್ಸ್ ಬಾಕ್ಸ್ ಕಟ್ ಮಾಡ್ಕೋಬೇಕು. ನೋಡು, ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಇದಕ್ಕೆ ಫಸ್ಟ್ ಮ್ಯಾರಿನೇಷನ್ ಮಾಡಬೇಕು. ಅಂದ್ರೆ ಇದರಲ್ಲಿ ಎಲ್ಲ ಮಸಾಲೆಗಳು ಹಾಕ್ಬೇಕು. ಉಪ್ಪು, ಮೆಣಸಿನ ಪುಡಿ, ಖಾರ ಮೆಣಸಿನ ಪುಡಿ, ಜೀರಿಗೆ ಪುಡಿ, ಆಮೇಲೆ ಕೊತ್ತಂಬರಿ ಪುಡಿ, ಆಮೇಲೆ ಗರಂ ಮಸಾಲ, ಚಾಟ್ ಮಸಾಲ ತುಂಬಾ ಇಂಪಾರ್ಟೆಂಟ್. ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋದು. ನಾನು ಪೇಸ್ಟ್ ಹಾಕ್ತಿಲ್ಲ, ಪೌಡರ್ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಪೌಡರ್ ಇಲ್ಲ ಅಂದ್ರೆ ಪೇಸ್ಟ್ ಹಾಕಿ. ಆಮೇಲೆ ಎಣ್ಣೆ ಹಾಕೋದು, ಸ್ವಲ್ಪ ಒಳ್ಳೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಎಂತ, ಒಲೆ ಮೇಲೆ ಒಂದು ಪಾತ್ರೆ ಇಡೋದು. ಪಾತ್ರೆ ಇಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕೋದು. ಆಮೇಲೆ ಈ ಚಿಕನ್ ಅದರಲ್ಲಿ ಹಾಕಿ ಒಳ್ಳೆ ಬೇಯಿಸ್ಬೇಕು. ನೋಡು, ಈ ತರ ಒಳ್ಳೆ ಬೇಯಿಸ್ಕೊಂಡು ಆಮೇಲೆ ನಾನು ಇದರಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ ಹಾಕ್ತಾ ಇದ್ದೀನಿ. ಅಂದ್ರೆ ನಿಮ್ಗೆ ಯಾವ್ದು ಇಷ್ಟ ಅದು ಹಾಕ್ಬಹುದು. ನಾನು ಸ್ವಲ್ಪ ನೀರುಳ್ಳಿ, ಕ್ಯಾಪ್ಸಿಕಮ್ ಮತ್ತೆ ಸ್ವಲ್ಪ ಹಸಿಮೆಣಸು ಎಲ್ಲ ಕಟ್ ಮಾಡ್ಕೊಂಡು ಹಾಕಿ ಈ ತರ ಬೇಯಿಸ್ಕೊಳ್ತೀನಿ. ನೋಡು, ಇವಾಗ ನಮ್ದು ಚಿಕನ್ ರೆಡಿ ಇದೆ. ಇದರಲ್ಲಿ ಸ್ವಲ್ಪ ಕೊತ್ತಂಬರಿ ಎಲೆ ಎಲ್ಲ ಹಾಕಿ, ಸೊಪ್ಪೆಲ್ಲ ಹಾಕಿ ತೆಗೆದು ಬದಿಗೆ ಇಡೋಣ. ಇದು ನಮ್ದು ಮಿಕ್ಸ್ಚರ್ ರೆಡಿ ಇದೆ. ಆಮೇಲೆ ವಾವ್ ಅಜ್ಜಿ, ಇದು ಚಿಕನ್ ನೋಡಕ್ಕೆ ತುಂಬಾನೇ ಟೇಸ್ಟಿ ಕಾಣಿಸ್ತಾ ಇದೆ. ಹ್ಞೂ ಕಣೆ ಪುಟ್ಟಿ, ಇದು ತುಂಬಾ ರುಚಿಯಾಗಿರುತ್ತೆ. ಇದನ್ನ ಯಾವುದ್ರಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಸಮೋಸ ಮಾಡಬಹುದು, ಆಮೇಲೆ ಮೋಮೋಸ್ ಮಾಡಬಹುದು, ಚಿಕ್ಕ ಚಿಕ್ಕ ಪೀಸ್ ಮಾಡಿ. ಆಮೇಲೆ ಏನ್ ಬೇಕಾದ್ ಮಾಡಬಹುದು. ಆಮೇಲೆ ಇದನ್ನ ಬ್ರೆಡ್ ತಕೊಳ್ಳೋದು, ಬ್ರೆಡ್ ತಕೊಂಡು ಇದ್ರ ಮೇಲೆ ಸ್ವಲ್ಪ ಕೆಚಪ್ ಹಾಕೋದು. ಕೆಚಪ್ ಹಾಕೊಂಡು ಈ ಚಿಕನ್ ಇಂದ ಎಲ್ಲ ಫಿಲ್ಲಿಂಗ್ ಹಾಕಿ ನೋಡು, ನಾನು ಈ ತರ ಮೂರು ಮೂರು ಮಾಡ್ತಾ ಇದ್ದೀನಿ ಪಿಜ್ಜಾ ಇವತ್ತು, ಸರಿನಾ? ಆಮೇಲೆ ಇದ್ರ ಮೇಲೆ ಈ ತರ ಚೀಸ್ ಹಾಕೋದು. ನಿಮ್ಮ ಹತ್ರ ಯಾವ್ದು ಚೀಸ್ ಇದೆ ಅದು ಚೀಸ್ ಹಾಕೋದು. ನಾನು ಮೊಜರೆಲ್ಲ ಚೀಸ್ ಹಾಕೊಂಡು ಇದ್ರ ಮೇಲೆ ಸ್ವಲ್ಪ ಆಲಿವ್ಸ್ ಹಾಕ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಟಮಾಟೆ ಹಣ್ಣು ಈ ತರ ಕಟ್ ಮಾಡ್ಕೊಂಡು ಹಾಕಿ, ನಿಮ್ಗೆ ಯಾವುದು ವೆಜಿಟೇಬಲ್ಸ್ ಇಷ್ಟ ಆ ವೆಜಿಟೇಬಲ್ ಮೇಲೆ ಸ್ವಲ್ಪ ಟಾಪಿಂಗ್ ಮಾಡೋದು. ಆಮೇಲೆ ಅಂತ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮತ್ತೆ ಒರಿಗ್ಯಾನೋ ಹಾಕೋದು. ಫಿನಿಶ್. ನಮ್ದು ಪಿಜ್ಜಾ ಇವಾಗ ಕುಕ್ ಆಗೋಕ್ಕೆ ರೆಡಿ ಇದೆ. ಇದಕ್ಕೆ ಓವನ್ ಗೀವನ್ ಎಂತದು ಬೇಡ. ನೋಡು, ಈ ತರ ಒಲೆ ಮೇಲೆ ಪ್ಯಾನ್ ಇಡೋದು. ಪ್ಯಾನ್ ಇಟ್ಟು ಸ್ವಲ್ಪ ಎಣ್ಣೆನ ಬಟರ ಏನಾದ್ರೂ ಹಾಕೋದು. ಹಾಕಿ ಈ ತರ ಇಡೋದು ಪಿಜ್ಜಾ. ಆಮೇಲೆ ಇದನ್ನ ಕ್ಲೋಸ್ ಮಾಡಬೇಕು, ಮುಚ್ಚಿ. ಸ್ಲೋ ಫ್ಲೇಮ್, ತುಂಬಾ ಸ್ಲೋ ಬೆಂಕಿಯಲ್ಲಿ ಇಟ್ಟು ಒಂದು 7-8 ನಿಮಿಷ ಮುಚ್ಚಿಡ್ಬೇಕು. ಆಮೇಲೆ ನೋಡು ಎಷ್ಟು ಚೆನ್ನಾಗಿ ಪಿಜ್ಜಾ ಆಗಿ ಬಂದಿದೆ ನೋಡು. ಚೀಸ್ ಎಷ್ಟು ಒಳ್ಳೆ ಮೆಲ್ಟ್ ಆಗ್ಬಿಟ್ಟಿದೆ. ಓಯ್ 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 ಓಯ್. ನಾನು ಇದನ್ನ ಆಮೇಲೆ ನೋಡಿ ಈ ತರ ಅರೇಂಜ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನನ್ನ ಬಾಯಲ್ಲಿ ಹಾಕ್ದೆ ಅಂದ್ರೆ ತಿಂದಿದ್ರೆ ಎಂತ ರುಚಿಯಾಗಿದೆ ಗೊತ್ತಾ? ಓಯ್ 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 ಓಯ್. ಈ ತರ ಹೆಲ್ದಿ ಪಿಜ್ಜಾ ಮನೆಯಲ್ಲೇ ಮಾಡಬಹುದು. ಅದು ಹೋಟೆಲಲ್ಲಿ ಮಾಡಿ ತಿಂದ್ರೆ ಅದು ಜೀವಕ್ಕೂ ಒಳ್ಳೇದಲ್ಲ. ಅದರಲ್ಲಿ ಎಂತದೆಲ್ಲ ಹಾಕ್ತಾರೋ ಯಾರಿಗ್ ಗೊತ್ತಿದೆ. ಇದು ನಾನು ಹೋಟೆಲಲ್ಲಿ ಮಾಡ್ತಾ ಇದ್ದೀನಿ, ಆದ್ರೆ ಎಷ್ಟು ಚೆನ್ನಾಗಂದ್ರೆ ಹೆಲ್ದಿ ಹೆಲ್ದಿ ರೆಸಿಪಿ ಇದು. ನೀವು ಕೂಡ ಮಾಡಿ ತಿನ್ನಿ. ರತ್ನ, ಆ ಮಕ್ಕಳಿಗೆ ಮಾಡ್ಕೊಡಾಯ್ತಾ? ಸರಿನಾ? ಹ್ಞೂ ಹ್ಞೂ ಅತ್ತೆ ಅಮ್ಮ, ಇದು ನಿಜವಾಗ್ಲೂ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನ್ ಕೂಡ ಮಾಡ್ತೀನಿ ಇವತ್ತು.